ಅಧ್ಯಾಯ 1 ಪಾಶ್ಚಾತ್ಯ ರಿಲಿಜನ್ಗಳು. ಪಠ್ಯಪುಸ್ತಕದಲ್ಲಿರುವ ಬಿಟ್ಟ ಸ್ಥಳ ತುಂಬಿರಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಮೊದಲನೇದು ಯಹೂದಿ ರಿಲಿಜನ್ನ ಸ್ಥಾಪಕರು ಡ್ಯಾಶ್ ಮೋಸಸ್. ಮೋಸಸ್ ಯಹೂದಿ ರಿಲಿಜನ್ನ ಸ್ಥಾಪನೆಯನ್ನ ಮಾಡಿದ್ರು. ನೆಕ್ಸ್ಟು ಎರಡನೇದು ಪಾರ್ಸಿ ಮತದ ಸ್ಥಾಪಕರು ಡ್ಯಾಶ್. ಉತ್ತರ ಜರಾತುಷ್ಟ್ರ. ಮೂರನೇ ಬಿಟ್ಟ ಸ್ಥಳ ತುಂಬಿರಿ ನೋಡೋಣ. ಯೇಸು ಕ್ರಿಸ್ತರು ಹುಟ್ಟಿದ ಸ್ಥಳ ಡ್ಯಾಶ್ ಬೆತ್ಲಹಾಮ್. ನಾಲ್ಕನೇದು ಯೇಸು ಕ್ರಿಸ್ತರನ್ನು ಶಿಲುಬೆಗೇರಿಸಿದ ಬೆಟ್ಟ ಡ್ಯಾಶ್ ಗೋಲ್ಗೋತಾ. ಐದನೇ ಬಿಟ್ಟ ಸ್ಥಳ ತುಂಬಿರಿ ನೋಡೋಣ. ಕ್ರಿಶ್ಚಿಯಾನಿಟಿಯು ರೋಮಿನ ರಾಜ್ಯಮತವಾದದ್ದು ಡ್ಯಾಶ್ ಆಳ್ವಿಕೆಯ ಅವಧಿಯಲ್ಲಿ ಕಾನ್ಸ್ಟಂಟೈನ್. ಆರನೇದು ಮಹಮ್ಮದ್ ಪೈಗಂಬರರು ಹುಟ್ಟಿದ ಸ್ಥಳ ಡ್ಯಾಶ್. ಮಹಮ್ಮದ್ ಪೈಗಂಬರರು ಮೆಕ್ಕಾದಲ್ಲಿ ಹುಟ್ಟಿದರು. ಏಳನೇದು ಇಸ್ಲಾಂನ ಗ್ರಂಥ ಕುರಾನ್. ಇಸ್ಲಾಂನ ಪವಿತ್ರ ಗ್ರಂಥ ಕುರಾನ್. ಲಾಸ್ಟ್ ಒನ್, ಮಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನು ಡ್ಯಾಶ್ ಎನ್ನುವರು. ಉತ್ತರ ಖಲೀಫರು ಎನ್ನುವರು. ನೋಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.